ವಿಷಯ ನಿಮಗೆ ಈಗಾಗಲೇ ಗೊತ್ತಿದೆ. ನಾವು ಇತ್ತೀಚೆಗೆ ನಡೆದ ಈ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದ ಕಡೆಯಿಂದ ಅವರು ಹೇಳ್ತಾ ಇದ್ರು, is bar ಚಾರ್ ಸೌ ಪಾರ್. ನಾವೆಲ್ಲರೂ ಹಂಗೆ ಆಗ್ಬೋದು ಅಂತ ತುಂಬಾ ನಂಬ್ಕೊಂಡಿದ್ವಿ. ಇತ್ತೀಚೆಗಿನ ಬೆಳವಣಿಗೆ, ಹೋದ ವರ್ಷದ ಬೆಳವಣಿಗೆ ಇದೆಲ್ಲ ನೋಡ್ತಾ ಇದ್ದಾಗ ಕನಿಷ್ಠ ಒಂದು ಮುನ್ನೂರ ಎಪ್ಪತ್ತೈದರಾದ್ರೂ ನಾವೊಂದು ಬರ್ಬೋದು ಎಂಬ ಒಂದು ನಿರೀಕ್ಷೆ ನಮ್ಮಲ್ಲೆಲ್ಲ ಇತ್ತು. ಎಕ್ಸಿಟ್ ಪೋಲು ಪ್ರತಿಯೊಂದು ಸಮೀಕ್ಷೆಯು ಕೂಡ ಮುನ್ನೂರ ತೊಂಬತ್ತೈದರ ಮೇಲೆ, ಮುನ್ನೂರ ಎಪ್ಪತ್ತೈದು, ಯಾವುದು ಮುನ್ನೂರ ಅರವತ್ತಕ್ಕಿಂತ ಕಡಿಮೆ ಯಾವುದು ಹೇಳಿಲ್ಲ. ಕೊನೆಯದಾಗಿ ಒಬ್ಬ ಯಾರೊಬ್ರು ಅವರ ಸಮೀಕ್ಷೆ ಪ್ರಕಾರ ನಾನೂರು ದಾಟ್ತಂತೆ ಅವರು. ಆದರೆ ನಿಜವಾಗಿ ನಡೆದ ಫಲಿತಾಂಶದ ಬಗ್ಗೆ ನೋಡೋದಾದ್ರೆ ನಮ್ಮ ಕೊಡಗು ಮೈಸೂರು ಕ್ಷೇತ್ರದಿಂದ, ನಮ್ಮ ರಾಜಮನೆತನದಿಂದ ಯದುವೀರ್ ಒಡೆಯರ್ ಅವರು ತಮ್ಮ ಮತವನ್ನು ಮೂರು ಲಕ್ಷದ ತೊಂಬತ್ತು ಸಾವಿರ ಮತಗಳು, ಅಂದರೆ ಕಾಂಗ್ರೆಸ್ಸಿನ ಒಂದು ಲಕ್ಷದ ಮೂವತ್ತೊಂಬತ್ತು ಚಿಲ್ಲರೆ, ಒಂದು ಲಕ್ಷದ ಮೂವತ್ತೊಂಬತ್ತು ಸಾವಿರ ಕ್ಕಿಂತ ಹೆಚ್ಚು ಮತಗಳ ಹಂತದಲ್ಲಿ ಅವರು ಗೆದ್ದು ಅವರು ಆರನೆಯ ಲೋಕಸಭಾ ಪ್ರತಿನಿಧಿಯಾಗಿ ಆಯ್ಕೆಗೊಂಡಿದ್ದಾರೆ. ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚು ಮತದಾರರು ನಮ್ಮ ಈ ಕೊಡಗು ಮಂಗಳೂರು ಕ್ಷೇತ್ರದಿಂದ ಇತ್ತು, ಮೈಸೂರು ಕೊಡಗು ಕ್ಷೇತ್ರದಿಂದ ಇಪ್ಪತ್ತು ಲಕ್ಷ.
ಮೈಸೂರು ಕ್ಷೇತ್ರ.
ಆದ್ರೆ ಮತ ಚಲಿಸ ಚಲಾಯಿಸಿದವರು ಬರೀ ಹದಿನಾಲ್ಕು ಲಕ್ಷ ಮಾತ್ರ. ಒಂದು ಗಮನಾರ್ಹ ಒಂದು ವಿಷಯ ಇದು. ಬರೀ ಹದಿನಾಲ್ಕು ಲಕ್ಷ ಚಿಲ್ಲರೆ ಜನ ಮಾಡಿದ್ದಾರೆ, ಬಾಕಿ ಆರು ಲಕ್ಷ ಜನ ಎಲ್ಲಿ ಹೋದ್ರು? ನಾನಿವಾಗ ಮಾತಾಡ್ತಾ ಬರ್ತಾ ಇರೋದು ಯಾವ ಪಕ್ಷ ಗೆಲ್ತು, ಎಷ್ಟು ಗೆಲ್ತು, ಯಾವ ರೀತಿ ಬಂದ್ರೆ ಅವ್ರು ಏನ್ ಮಾಡ್ತಾರೆ, ಯಾವ ಬೆಳವಣಿಗೆ ಮಾಡ್ತಾರೆ, ಅದೆಲ್ಲ ಇರ್ಲಿ ಒಂದ್ ಕಡೆ, ಅದು ಆಗ್ತಾ ಇರ್ತದೆ. ಯಾವ ಎಲ್ಲ ಪಕ್ಷಗಳು ಬಂದ್ರೆ ಬೊಗಳೆ ಬಿಡೋದೇ ಒಂದೇ ಕೆಲಸ. ಕಾಂಗ್ರೆಸ್ ಪಕ್ಷ ಬಂದ್ರೂ ಬೊಗಳೇನೆ, ಆ ಪಕ್ಷ ಬಂದ್ರೂ ಬೊಗಳೇನೆ. ಅವ್ರು ಇವ್ರನ್ನ ಹೇಳೋದು, ಇವ್ರು ಅವ್ರನ್ನ ಹೇಳೋದು, ನಾನು ಆ ಬಗ್ಗೆ ಹೇಳ್ತಾನೆ ಇಲ್ಲ.
ಆ ಪಕ್ಷಗಳನ್ನ ದೂರ್ತಾ ಇಲ್ಲ ಅಂತ ಹೇಳ್ತೀವಿ.
ಆ ಯಾವ್ದಾದ್ರು ಒಂದ್ ಮಾ ನಾನ್ ಪಕ್ಷಗಳನ್ನ ತೋರ್ತಾ ಇಲ್ಲ. ಒಂದು ವೇಳೆ ಯದುವೀರ್ ಅವರು ಇವಾಗ ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾರ ಮಾಡ್ತಾರೆ, ಇನ್ನು ಮುಂದಕ್ಕೆ ಏನ್ ಮಾಡ್ತಾರೆ ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಅವ್ರು ಒಳ್ಳೆ ಚೆನ್ನಾಗಿ ಕೆಲಸ ಮಾಡ್ಲಿ, ಊರಿಗೆ ಒಳ್ಳೇದಾಗುವಂತ ಕೆಲಸ ಮಾಡ್ಲಿ, ಒಳ್ಳೆ ವಿಷಯ. ಅವರಿಗಿಂತ ಮಿಗಿಲಾಗಿ ಒಂದು ವೇಳೆ ಎಂ ಲಕ್ಷ್ಮಣ್ ಅವ್ರಿಗೆ ಕೆಲಸ ಮಾಡ್ತಾ ಇದ್ದಿರ್ಬೋದು, ಅವರಿಗೆ ಅನು ಸಿಕ್ಕಿದಿದ್ರೆ. ಒಂದು ವೇಳೆ ಈ ಆರು ಲಕ್ಷ ಮತ ಹಾಕದೆ ಉಳಿದಿರುವಂತ ಕಿಡಿಗೇಡಿಗಳು ಅಂತಾನೆ ಹೇಳ್ಬೇಕು ಅವರಿಗೆ, ಬೇರೆ ಏನ್ ಹೇಳಿ. ಅವ್ರು ಆರು ಲಕ್ಷದವ್ರು ಹಾಕಿದ್ರೆ ಒಂದು ವೇಳೆ ನಮ್ಮ ಎಂ ಲಕ್ಷ್ಮಣ ಅವ್ರಿಗೆ ಗೆದ್ದು ಬರ್ತಿದ್ರು, ಅಥವಾ ಇನ್ಯಾವುದೋ ಸ್ವತಂತ್ರ ಯಾರಾದ್ರೂ ಗೆಲ್ತಿದ್ರು.
ಈಗ ಆರು ಲಕ್ಷ ಅಂತೇಳಿ ನೀವು ಹೇಳೋತ್ತಿಗೆ, ಈಗ ಈ ಆರು ಲಕ್ಷದಲ್ಲಿ vote ಮಾಡುವಂತ ಪ್ರತಿಯೊಬ್ರು ಕೂಡ ಕೊಡಗು ಅಥವಾ ಮೈಸ್ ಮೈಸೂರು ಕ್ಷೇತ್ರದಲ್ಲಿ ಇದ್ರು ಅಂತೇಳಿ ಹೇಗೆ ಹೇಳ್ತೀರಾ ನೀವು?
ಆ
ಇಲ್ಲದಿದ್ರೆ ಅದು ಪರ್ಟಿಕ್ಯುಲರ್ ಆಗಿ ಆರು ಲಕ್ಷ ಜನ ಆ, ಈ election vote ಮಾಡ್ಲಿಲ್ಲ, ಆ ಕಾರಣಕ್ಕಾಗಿ ಏನು ಈಗ ಪ್ರಸ್ತುತ ಆಲ್ ಓವರ್ ಇಂಡಿಯಾದಲ್ಲಿ ಒಂದು ನೂರಕ್ಕೆ ಐವತ್ತು ಪರ್ಸೆಂಟ್, ಅರವತ್ತು ಪರ್ಸೆಂಟ್, ನಲವತ್ತೈದು ಪರ್ಸೆಂಟ್ ಅಂತೇಳಿ ಏನು ಪೋಲಿಂಗ್ ಆಗ್ತಿದೆ ಅಂದ್ರೆ vote ಆಗ್ತಾ ಉಂಟು.
ಅಲ್ಲ,
ಅದು ಈಗ ಆ ಲೆಕ್ಕ ನೋಡಿದ್ರೆ ಎಲ್ಲ ಕಡೆ ಒಂದೇ ತರ ಆಗ್ತಾ ಇದೆ ಅಂತೇಳಿ ಅನ್ಸ್ತಾ ಉಂಟು. ಏನು ಇರ್ಬೋದು ಕಾರಣ?
ಹೌದು, ಒಂದೇ ನಾನ್ ಹೇಳ್ತಾ ಇರೋದು ಒಂದೇ ಕಡೆ ಆಗ್ತಾ ಇದೆ. ಇದನ್ನ ಏನಕ್ಕೆ ತಡೆಗಟ್ಟಲಿಕ್ಕೆ ಆಗ್ತಾ ಇಲ್ಲ? ನಾನೊಂದು ಸಣ್ಣ ವಿಷಯ ಹೇಳ್ತೀನಿ ನಮ್ಮ ಕೊಡಗಿನ ಬಗ್ಗೆ. ನಮಗೆ ಗೊತ್ತಿರೋದು ಕೊಡಗಿನ ಬಗ್ಗೆ ಒಂದು ಸಣ್ಣ ವಿಷಯ ಹೇಳುವ. ವಲಸೆ ಕಾರ್ಮಿಕರಿದ್ದಾರೆ ತುಂಬಾ ಇಲ್ಲಿ. ಯಾವ್ಯಾವ ಊರಿಂದ ಬಂದ ಇವಾಗ ಅವರು ಬಂದವರು ಹೇಳ್ತಾ ಇದ್ದಾರೆ, ನಾವು ಬಾಂಗ್ಲಾದೇಶದಿಂದ ಬಂದಿದ್ದು. ನಿಮಗೆ ಏನು ಗ್ಯಾರಂಟಿ ನಾವು ಬಾಂಗ್ಲಾದೇಶದಿಂದ ಬಂದಿದ್ದು ಅಂತ? ಬಿಹಾರದಿಂದ, ಬಂಗಾಳ ಬಾಂಗ್ಲಾದೇಶದಿಂದ, ಯು ಪಿಯಿಂದ, ಲಕ್ನೋವಿಂದ, ಜಾರ್ಖಂಡಿಂದ, ಹತ್ ಕಡೆ ಛತ್ತೀಸ್ಗಢದಿಂದ, ಮಧ್ಯಪ್ರದೇಶ ಎಲ್ಲ ಕಡೆಯಿಂದ ಬಂದವರಿದ್ದಾರೆ ಇಲ್ಲಿ. ಅದರಲ್ಲಿ ಅಧಿಕವಾಗಿ ವೆಸ್ಟ್ ಬೆಂಗಾಲಿಂದ ಬಂದವರು. ವೆಸ್ಟ್ ಬೆಂಗಾಲ್ ಬಂದ್ ಬಂಗಾಳಿಂದ ಬಂದವರೆಲ್ಲರೂ ಅವರು ಇಲ್ಲಿ ಮತ ಚಲಾಯಿಸುವುದನ್ನು ನಾನು ನಾನು ನೋಡಿದ್ದೀನಿ. ಇಲ್ಲಿ ಬಂದು ನಾಲ್ಕೈದು ವರ್ಷ ಆಯ್ತು. ನಾಲ್ಕು ವರ್ಷ ಆಗೋದಕ್ಕಿಂತ ಮೊದಲನೇ ಅವರಿಗೆ ಆ Aadhaar card, voter I D card, ration card ಎಲ್ಲ ಸಿಕ್ಕಿದೆ ಅವರಿಗೆ.
ಓಕೆ,
ಬಂದ ಒಂದ್ ನಾಲ್ಕು ವರ್ಷದಲ್ಲೇ ಅವರಿಗೆ ಎಲ್ಲ ನಮ್ಮ ಊರಿನಲ್ಲಿರುವ ಜನಗಳು ಎಲ್ಲ ಯಾವ ಪಕ್ಷದ ಯಾರು ಯಾರು ಮಾಡಿದ್ ಯಾವ ಪ್ರತಿನಿಧಿ ಮಾಡಿದ್ರು ಅದು ನಮಗೆ ಬೇಕಾಗಿಲ್ಲ. ಬಟ್ ಒಟ್ನಲ್ಲಿ ಅವರು vote ಮಾಡ್ತಾ ಇದ್ದಾರೆ. ಇವರಿಗೆ ತಮ್ಮ ಊರಿನಲ್ಲಿ ವೆಸ್ಟ್ ಬೆಂಗಾಲೋ ಅಥವಾ ಯು ಪಿನೋ ಅಲ್ಲಿ vote ಇಲ್ಲ ಅಂತ ಯಾವ ಗ್ಯಾರಂಟಿ?
ಅಲ್ಲ, ನೀವು vote ಮಾಡಿರೋದು ಅಂತೇಳಿ ಹೇಳುವಾಗ ಅದು ಈಗ ಆಲ್ರೆಡಿ vote ಮಾಡಿರೋರ ಕ್ಯಾಟಗರಿಗೆ ಬಂತು. ಈ vote ಮಾಡದಿರೋರ್ದು ಪರಿಸ್ಥಿತಿಯನ್ನ ಯಾರಿದ್ದಾರೆ ಅದರಲ್ಲಿ, ಯಾರು ಇರ್ಬೋದು ಅಂತೇಳಿ ನಿಮ್ಗೆ ಅನಿಸ್ತಾ ಇದೆ?
ನಾನು ಸರ್ ನಾನು ಏನ್ ಹೇಳ್ತಾ ಇದ್ದೀನಿ, ಇದು ಬರೀ ಕೂಲಿ ಕಾರ್ಮಿಕರ ಬಗ್ಗೆ ಮಾತ್ರ ಮಾತ್ರ ನಾನು ಹೇಳ್ತಾ ಇಲ್ಲ, ವರ್ತಕರಿದ್ದಾರೆ. ಒಂದು ಎಕ್ಸಾಂಪಲ್ ನಾನು ಹೇಳ್ತೀನಿ, ಹೇಳಿದ್ರೆ ಯಾರು ಇದರಲ್ಲಿ ವೈಯಕ್ತಿಕವಾಗಿ ತೆಗೆಯುವಂತ ಯಾವುದೂ ಇಲ್ಲ. ನಾನು ಇವಾಗ ನನ್ನ ಕಂಡ ಒಂದು ಸಮೀಕ್ಷೆ ಪ್ರಕಾರ, ನನ್ನ ಒಂದು ಅನಿಸಿಕೆ ಪ್ರಕಾರ, ಏನಕ್ಕೆ ಇಷ್ಟೊಂದು ಆರು ಲಕ್ಷ ಜನ vote ಮಾಡಿಲ್ಲ ಅನ್ನುವಾಗ, ನನ್ನ ಸುತ್ತಮುತ್ತಲಿರುವಂತ ನನ್ನ ಎಲ್ಲ ಮಿತ್ರರ ಗಣಕ್ಕೆ ನಾನು ನೋಡಿದಾಗ ಹತ್ರ ಅಂದ್ರೆ ಆರು ಲಕ್ಷ ಆರು ಲಕ್ಷ ಜನ ಅಂತಂದ್ರೆ ಮೂವತ್ತು ಪರ್ಸೆಂಟ್ ಆಯ್ತು. ಅಂದ್ರೆ ಮೂವತ್ತು ಶೇಕಡ ಮೂವತ್ತರಷ್ಟು ಜನ. ಅಂದ್ರೆ ನನಗೆ ಗೊತ್ತಿರುವ ಹತ್ತು ಜನರನ್ನು ನಾನು ನೋಡ್ತಾರೆ, ಮೂರು ಜನ vote ಮಾಡಿರಬಾರ್ದು ಅಲ್ವಾ?
ಹೌದು
ನನ್ನ ಯಾವುದೇ ಮಿತ್ರರು ಆತರ ಇಲ್ಲ, ಎಲ್ಲರೂ ಓಟ ಮಾಡಿದ್ದಾರೆ. ನನ್ನ ಮಿತ್ರ ಎಲ್ಲರೂ vote ಮಾಡಿ ಎಲ್ಲರೂ ಅವರ ಕೈಯಲ್ಲಿ ಚಿಹ್ನೆ ಇದೆ. ಮತ್ತೆ vote ಮಾಡದೇ ಇರುವವರು ಯಾರು ಅಂದ್ರೆ ವಲಸೆ ಬಂದಿರುವವರು. ನಮ್ಮ ನಮ್ಮಲ್ಲಿ ಇರುವವರು ಕೂಡ ಮಾಡಿಲ್ಲ. ಕೆಲವೊಬ್ಬರು ಕೆಲಸದಿಂದ ರಜೆ ಸಿಗದಂತವರು, ಕೆಲವರು ಆಸ್ಪತ್ರೆಯಲ್ಲಿ ಇರುವಂತವರು, ಅನಿವಾರ್ಯತೆಯಿಂದ ಇದು mathagatte ಗಳಲ್ಲಿ ಕೆಲಸ ಮಾಡುವಂತವರು, ಅಂತವರಿಗೆ ಕೆಲವೊಬ್ಬರಿಗಂತೂ ಆಗಿಲ್ಲ. ಅದು ಅಂದ್ರೆ ಒಂದು ಐದು ಪ್ರ ಐದು ಶೇಕಡ ಐದರಷ್ಟು ಅಂತ ತಿಳ್ಕೊಳ್ಳಿ. ಅದೆಲ್ಲ ಸೇರೋದೊಂದು ಶೇಕಡ ಐದರಷ್ಟು. ಶೇಕಡ ಐದರಷ್ಟು ಅಂದ್ರೂ ಇಪ್ಪತ್ತು ಲಕ್ಷಕ್ಕೆ ಶೇಕಡ ಐದು ಅಂದ್ರೆ ದೊಡ್ಡ ಸಂಖ್ಯೆ ಅದು.
ಹೌದು, ಕರೆಕ್ಟ್.
ಇರ್ಲಿ ಬಿಡಿ, ಐದು ಪ ಐದು ಪರ್ಸೆಂಟ್ ಶೇಕಡ ಐದು ಹೋಗ್ಲಿ, ಹತ್ತು ಹತ್ತು ಶೇಕಡ ಹತ್ತರಷ್ಟು ಹೋಗ್ಲಿ, ಉಳಿದ ಬಾಕಿ ಇಪ್ಪತ್ತು ಶೇಕಡ ಐದು ಲಕ್ಷದಷ್ಟು ಜನಗಳು ಎಲ್ಲಿದ್ದಾರೆ ಅವರು? ನನ್ನ ಅನಿಸಿಕೆ ಏನಂತಂದ್ರೆ, ಇವರು ಎರಡು ಕಡೆನೂ vote ಇಟ್ಕೊಂಡಿದ್ದಾರೆ.
ಎರಡು ಕಡೆ ಅಂತ ಹೇಳಿದ್ರೆ ಹೇಗೆ ಹೇಳ್ತೀರಿ ನೀವು?
ಅಂದ್ರೆ ಅವರ ಊರಿನಲ್ಲೂ ಕೂಡ ಅಲ್ಲಿ ಇಲ್ಲಿ ಬಂದು ನಾಲ್ಕೈದು ವರ್ಷದಲ್ಲಿ ಅವರಿಗೆ ಇಲ್ಲಿ ಎಲ್ಲ ಎಲ್ಲ ಮಾಡುವಂತ ಕೆಪಾಸಿಟಿ ಇದೆ.
ಮತ್ತೆ ನಾವು election ಟೈಮಲ್ಲಿ ಕೆಲವೊಂದು ಕಡೆ ನೋಡಿದೀವಿ, ನಮ್ದು ಹೆಸರು ಈಗ ಫಾರ್ ಎಕ್ಸಾಂಪಲ್ಗೆ ನಾನೀಗ ಗೋಣಿಕೊಪ್ಪದ ನಿವಾಸಿಯಾಗಿದ್ದೀನಿ, ಬೈಪಾಸ್ ಅಲ್ಲಿ ನನ್ನ ಹೆಸರಿದೆ, ಪಟೇಲ್ ನಗರ ಅಂತೇಳಿ ನಾನು ಫಸ್ಟ್ ಏನು ವಾಸವಾಗಿದೆ ಆ ಜಾಗದಲ್ಲೂ ನನ್ನ ಹೆಸರಿದೆ. ಈ ತರ ಡಬಲ್ ಆಗಿರಲಿಕ್ಕೆ ಚಾನ್ಸಸ್ ಇಲ್ವಾ ಇಲ್ವಾ ಅಂತೇಳಿ ನನಗೆ ಡೌಟ್ ಆಗ್ತಿತ್ತು.
ಹೌದು, ಇದೇ ನಾನು ಮಾತಾಡೋದು. ಇಲ್ಲ, ಯಾವತ್ತೂ ಯಾವ ಕಾರಣಕ್ಕೂ ಪಟೇಲ್ ನಗರಕ್ಕೂ ಗೋಣಿಕೊಪ್ಪಲಲ್ಲಿ ಅಂದ್ರೆ ಒಂದೇ ಕ್ಷೇತ್ರದಲ್ಲಿ ಎರಡೆರಡು ಮತದಾನ ಅಲ್ಲ, ಮತ
ಇಲ್ಲ, ನಂದು ಇತ್ತು, ನಂದು ಕಳೆದ ಸಲ ಆಚೆ ಸಲ ಎಲ್ಲ ನಾನು vote ಮಾಡುವಂತ ಸಂದರ್ಭದಲ್ಲಿ ಎರಡು ಇತ್ತು, ಎರಡು ವೋಟರ್ I D ಕಾರ್ಡ್ಗಳು ಇತ್ತು.
ಎರಡಿತ್ತು. ಸರಿ, ಈತ ಆ ಹೌದಾ?
ಅದ್ ಅದು ಯಾವ ಕಾರಣಕ್ಕಾಗಿ ಆ ತರ ಆಯ್ತು ಅಂತೇಳಿ ನನಗೆ ಒಂದೇದು ಗೊತ್ತಿಲ್ಲ. ಇನ್ನೊಂದು ಏನಂತ ಹೇಳಿದ್ರೆ, ಆ ಗವರ್ಮೆಂಟ್ ಕಡೆಯಿಂದನೇ ಎರಡು ವೋಟರ್ I D card ಕೊಟ್ಟಿದಾರ ಅಲ್ಲ ನನ್ನ ಕಡೆಯಿಂದ ನಾನು ಅಪ್ಲೈ ಮಾಡಿದ್ದೀನಿ ಅಂತೇಳಿ ನನಗೆ ಗೊತ್ತಾಗ್ತಿಲ್ಲ. ಆದ್ರೆ ಈ ಸಲ ನಾನು ಏನಂತ ಹೇಳಿದ್ರೆ ಒಂದೇ ಕಡೆ vote ಮಾಡಿದ್ದೀನಿ. ನಂದು vote ಏನು ಬೈಪಾಸ್ ಲಿಸ್ಟ್ ಅಲ್ಲಿ ಇತ್ತು, ಅದ್ರದ್ದು ವೋಟಿಂಗ್ ಬಂದ್ಬಿಟ್ಟು ಸರ್ಕಾರಿ ಮಾದರಿ ಮಾದರಿ ಶಾಲೆ ಗೋಣಿಕೊಪ್ಪ ಮಾದರಿ ಶಾಲೆಯಲ್ಲಿ ಇತ್ತು. ಅಲ್ಲಿ ಹೋಗಿ ನಾನು vote ಮಾಡ್ಕೊಂಡು ಬಂದಿದ್ದೀನಿ. ಓಕೆ, ಒಂದು vote ಮಾಡಿದ್ದೇವೆ ಈಗ ನಾವು. ಈಗ ಇದೇ ತರ ಈಗ ಈ ತರ ಒಂದು ಅನಿಸಿಕೆ ಅನ್ಸ್ಲಿಕ್ಕೆ ಅಂದ್ರೆ ನಿಮ್ಗೆ ಈಗ ವಲಸೆ ಕಾರ್ಮಿಕರು ಅಥವಾ ವಲಸೆ ಒಂದು ವರ್ತಕರು ಆಗಿರ್ಬೋದು ಅಥವಾ ಇನ್ಯಾರೇ ಇರ್ಲಿ, ಹೊರಗಿನ ರಾಜ್ಯದಿಂದ ನಮ್ಮ ರಾಜ್ಯಕ್ಕೆ ವಲಸೆ ಬಂದು ಇಲ್ಲಿ ಇರುವಂತವರು ಅಥವಾ ಇಲ್ಲೇ ಇದ್ದು vote ಮಾಡದೇ ಇರುವಂತವ್ರು ಇರ್ತಾರೆ. ಅದರಲ್ಲಿ ಅದನ್ನೀಗ ತಪ್ಪು ಹೇಳಲಿಕ್ಕಿಲ್ಲ.
ಹೌದು.
ಯಾಕೆಂತ ಹೇಳಿದ್ರೆ ಮ್ಯಾಕ್ಸಿಮಮ್ ಜನರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಈ election ಗೆ ರಜೆ ಇರೋದಕ್ಕೆ ಮನೆಗೆ ಬರ್ತಾರೆ, ಬಟ್ vote ಮಾಡ್ಲಿಕ್ಕೆ ಹೋಗಲ್ಲ, ಅಲ್ಲಿ ಇಲ್ಲಿ ಪಿಕ್ನಿಕ್ ಹೋಗೋದು, ಅಲ್ಲಿ ಇಲ್ಲಿ ಟೂರ್ ಹೋಗೋದು, ಇದು ಸರ್ವಸಾಧಾರಣವಾಗಿದಂತ ಒಂದು ವಿಚಾರ ಆಗ್ಬಿಟ್ಟಿದೆ. ಸೊ ಅಂತ ಅಂತ ಸಂದರ್ಭದಲ್ಲಿ ಅಂದ್ರೆ ಕೆಲವೊಂದ್ಸಲ ಎರಡೆರಡು ಕಡೆ ಆಗಿರುತ್ತೆ. ಸೊ ಅದು ಕೂಡ ಒಂದು ಪರ್ಸೆಂಟೇಜ್ ನಾವು ಲೆಕ್ಕ ಹಾಕಬಹುದಲ್ಲ.
ಇವಾಗ ನಾನು ಇವಾಗ ಯಾರನ್ನು ಟಾರ್ಗೆಟ್ ಮಾಡಿ ಮಾತಾಡ್ತಾ ಇಲ್ಲ. ಅಂದ್ರೆ ವರ್ತಕರು ಇವರು ಅಂದ್ರೆ ವರ್ತಕ ಹೌದು, ನಾನು
ಅಲ್ಲ, ಇದು ಅ- ಅಲ್ಲ ಟಾರ್ಗೆಟ್ ನೀವು ಹೇಳುವಂತ ವಿಚಾರದಲ್ಲಿ ಈಗ ಇಲ್ಲಿ ಇಲ್ಲಿ ನಾವು ಯಾರನ್ನ ಟಾರ್ಗೆಟ್ ಮಾಡುವಂತ ವಿಚಾರಗಳಿಲ್ಲ. ಆದ್ರೆ ಈ ಈಗ ನಾವು ನೋಡಿದಂತ ಸಂದರ್ಭದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಈಗ ನೀವು ಇನಿಷಿಯಲಿ ನೀವು ಸ್ಟಾರ್ಟ್ ಮಾಡೋದಕ್ಕೆ ನೀವು ಹೇಳಿದ್ರ ಈ ಆರು ಲಕ್ಷ ಜನರಲ್ಲಿ ಬೇಕಿದ್ರೆ ಮೂರ್ ಲಕ್ಷ ನಾಲ್ಕು ಲಕ್ಷ ಜನ ಬೇಕಿದ್ರೆ ಯದುವೀರ್ ಅವರಿಗೆ vote ಮಾಡಿರ್ಬೋದು.
ಹ್ಮ್
ಆಗ ಅವ್ರದ್ದು ವಿನ್ನಿಂಗ್ ಆ ಮತಗಳ ಅಂತರ ಏನಿದೆ ಅದು ಬೇಕಾದ್ರೆ ಇನ್ಕ್ರೀಸ್ ಆಗ್ತಿತ್ತು.
ಅಂತ ಇನ್ನೂ ಜಾಸ್ತಿ ಆಗಿ ಬರ್ಬೋದಿತ್ತು. ಹೌದು
ಅದರ್ವೈಸ್ ಇದ್ರಲ್ಲಿ ಒಂದು ನಾಲ್ಕು ಲಕ್ಷ ಜನ ಬ- ಬಂದು ಎಂ ಲಕ್ಷ್ಮಣ್ ಅವರಿಗೆ ಹಾಕಿದ್ರೆ ಇದೇನು ಈಗ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಆ, ಹಲವಾರು ವರ್ಷಗಳಿಂದ ಬಿಜೆಪಿಯ ತೆಕ್ಕೆಯಲ್ಲಿದ್ದಂತ ಕೊಡಗು ಇಲ್ಲಿ ಹೇಗೆ ಎರಡು ಶಾಸಕರನ್ನು ತಗೊಳ್ತೋ ಅದೇ ರೀತಿ ಕೊಡಗುದು ಒಂದು vote ಅಂದ್ರೆ ಎಂಟೈರ್ ಕೊಡಗು ಮೈಸೂರು ವಿಧಾನಸಭಾ ಲೋಕಸಭಾ ಕ್ಷೇತ್ರದಲ್ಲಿ ಏನು ವೋಟರ್ಸ್ ಇದ್ದಾರೆ ಅವ್ರು vote ಮಾಡಿದ್ದಾಗ ಲಕ್ಷ್ಮಣ್ ಅವ್ರಿಗೂ ಕೂಡ ಗೆಲ್ಲಲಿಕ್ಕೆ ಚಾನ್ಸಸ್ ಇತ್ತಲ್ಲ.
ಹೌದು ಚಾನ್ಸಸ್ ಇತ್ತು. ಅದನ್ನೇ ನಾನು ಹೇಳಿದ್ದು. ನನಗೆ ನಾವಿವಾಗ ಏನ್ ಹೇಳಿದ್ವಿ, ಯಾವ ಪಕ್ಷಕ್ಕೂ ನಾವು ವಾಲಿಸ್ಕೊಂಡು ಮಾತಾಡ್ತಾ ಇಲ್ಲ. ಒಟ್ಟಿನಲ್ಲಿ ಚುನಾವಣೆಯ ಒಂದು ಫಲಿತಾಂಶಕ್ಕೆ ತುಂಬಾ ಒಂದು ಧಕ್ಕೆ ತಂದಂಗಾಗತ್ತೆ ಆರು ಲಕ್ಷ ಜನಗಳ ಓಟಿನ ಅಂತರ ಅಂತಂದ್ರೆ.
ಅಲ್ಲ, ಈಗ ಆ, ಈ ವಿಚ ಈ ವಿಚಾರಗಳನ್ನ ಕೂಡ ತಾವು ಹೇಳಿದ್ರಿ.
ಇದನ್ನು
ಏನಂತ ಹೇಳಿದ್ರೆ ಇದು ಚ- ಈಗ ಡಿಸ್ಕಷನ್ ಮಾಡಿದ್ವಿ ಇದೇ ವಿಚಾರವಾಗಿ ನಾವು ಸಂವಾದ ಮಾಡಿದಾಗ ಈ ತರ ಗೆಲ್ಲಲಿಕ್ಕೆ ಚಾನ್ಸಸ್ ಗೆಲ್ ಗೆದ್ದವರಿಗೆ ಇನ್ನು ಮತಗಳ ಅಂತರ ಹೆಚ್ಚಿಗೆ ಮಾಡ್ಬೋದಿತ್ತು ಅಥವಾ ಸೋತವರಿಗೆ ಗೆಲ್ಲಿಕ್ಕೆ ಒಂದು ಅವಕಾಶ ಸಿಕ್ತಿತ್ತು.
ಅವಕಾಶ. ಹೌದು,
ಸೊ ಇದನ್ನ ಹೇಗೆ ನಾವು ತಡೆಗಟ್ಟಬಹುದು? ಇದಕ್ಕೆ ಚುನಾವಣಾ ಆಯೋಗ ಅಥವಾ ಏನಾದ್ರೂ ಒಂದು ಇದಕ್ಕೆ ಇದಕ್ಕೆ ರಿಲೇಟೆಡ್ ಆಗಿ ಏನಾದ್ರು ಒಂದು ಆಕ್ಷನ್ಸ್ ತಗೊಂಡಿದ್ದಾರಾ ಏನಾದ್ರು ಅದ್ರ ಬಗ್ಗೆ?
ಇದುವರೆಗೆ ನಾವು ಆಕ್ಷನ್ ತಗೊಂಡಿದ್ರೆ ನಾವು ಪ್ರತಿ ಸಲನೂ ನೋಡ್ತಾ ಇದ್ದೀವಿ, ಇದೇ ಅಂತರಗಳು ಬರ್ತಾ ಇದೆ. ಸರಿದೂಗಬೇಕು ಅಂದ್ರೆ ಒಂದು ರಾಜಕೀಯವಾಗಿಯೂ ಅಥವಾ ಸರ್ಕಾರದ ಕಡೆಯಿಂದ ಕಚೇರಿಯಿಂದ ಕೂಡ ಇದಕ್ಕೆ ಎರಡು ಕಡೆಯಿಂದ ಸಮನಾಗಿ ಬಂದು ಇದಕ್ಕೊಂದು ಕಾರ್ಯ ನಿರ್ವಹಿಸಬೇಕಾಗಿದೆ. ಯಾಕಂತಂದ್ರೆ ಈ ಪ್ರತಿ ಸಲನೂ ಆರು ಲಕ್ಷದ ಜನಗಳು ಮತ ಹಾಕ್ಲಿಲ್ಲ. ಒಂದು ಆ ಮತ ಹಾಕದವರಿಗೆ ಅವ್ರ ನೈತಿಕ ಹಕ್ಕೇ ಇಲ್ಲ ಇಲ್ಲಿ ಬಾಳ್ಲಿಕ್ಕೆ.
ಹೌದು, ನಿಜವಾಗಲು. ಯಾಕೆಂತ ಹೇಳಿದ್ರೆ ಪ್ರತಿ ಸಲ ಈ vote ಆಗುವಂತ ಟೈಮಲ್ಲಿ ಅವ್ರು ಹೇಳ್ತಾರೆ
ಅವರಿಗೆ ನೈತಿಕ ಹಕ್ಕೇ ಇಲ್ಲ. ಅವರು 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 ಯಾವ ರೀತಿಯಲ್ಲಿ ಅವರು ನಮ್ಮ ಭಾರತದ ಸತ್ಪ್ರಜೆ ಅಂತ ಹೇಳ್ತಾರೆ. ಯಾವ ಇವಾಗ vote ಹಾಕಿಲ್ಲ, ಇವಾಗ ನಮಗೆ ಓಟೇ ಬೇಡ, ನಮಗೆ ಯಾವ್ದಾದ್ರು ಅವ್ರಿಗೂ ಬಿಜೆಪಿನೂ ಬೇಡ, ನಮಗೆ ಕಾಂಗ್ರೆಸ್ ಬೇಡ, ನಮಗೆ ಯಾರು ಬೇಡಪ್ಪ. ಸರಿ, ನಿಮ್ಮ ಹಕ್ಕನ್ನು ನೀವು ಹೋಗ್ಬಿಟ್ಟು nota ಕೊಟ್ಟುಬಿಟ್ಟು ಚಲಾಯಿಸಿ ನೀವು ಮಾಡಿ, ನೀವು ನೀವು ಭಾರತೀಯ ಅಂತ ಅನ್ನೋದನ್ನ ತಿಳಿಸಿ. ಇದು ಏನು ಮಾಡದೆ ನೀವು ಇಲ್ಲಿ ಭಾರತದಲ್ಲಿ ಇರ್ಲಿಕ್ಕೇ ಅಧಿಕಾರ ಇಲ್ಲ ನಿಮಗೆ. ಯಾರು ಮತ ಹಾಕಿಲ್ಲ, ಬೇಕು ಬೇಕು ಅಂತ ಮತ ಈಗ ಎಲ್ಲರಿಗೂ ಸೇರಿ ಹೇಳ್ತಾ ಇಲ್ಲ. ಇದು ಕೆಲವೊಬ್ಬರು ವೈಯಕ್ತಿಕವಾಗಿ ಅವರಿಗೆ ಉಪಯೋಗ, ಶಾರೀರಿಕವಾಗಿ ಆ ಅವರಿಗೆ ಕುಂದುಕೊರತೆಗಳಿರ್ಬೋದು, ಅಥವಾ ಇನ್ನು ದೂರದ ಊರಿಂದ ಬರಕ್ಕೆ ಆಗದೆ ಇರುವಂತ ಅಂತವ್ರ ಅದು ಒಂದು ಹತ್ತು ಶೇಕಡ ಹತ್ತು ಅಂತಂದಾಗ ನಮ್ಗೆ ಏನಾದ್ರು ಒಂದು ಸ್ವಲ್ಪ ಇದು ಶೇಕಡ ಮೂವತ್ತು, ಶೇಕಡ ಮೂವತ್ತೈದು, ಶೇಕಡ ನಲವತ್ತು ಅಂತಂದಾಗ ಇದು ಆ ಖಂಡಿತವಾಗಿಯೂ ಇದಕ್ಕೆ ನಾವು ವಿರೋಧಿಸಲೇಬೇಕಾಗತ್ತೆ.
ತೊಂದರೆಗಳಿರುವವರಿಗೆ. ಹೌದು, ಕರೆಕ್ಟ್. ಯಾಕಂತ ಹೇಳಿದ್ರೆ ಗವರ್ಮೆಂಟ್ ಕಡೆಯಿಂದ ಇಷ್ಟೆಲ್ಲ ಎಂತ vote ಮಾಡ್ಲಿಕ್ಕಾಗಿ ಪ್ರಮೋಷನ್ಸ್ ಮಾಡ್ತಿದ್ದಾರೆ.
ಸರ್ಕಾರದ ಸರ್ಕಾರದ ಹೌದು ಸರ್ಕಾರದ ಅಧಿಕಾರಿಗಳು, ಚುನಾವಣೆ ಆಯೋಗದ ಅಧಿಕಾರಿಗಳು ಅಥವಾ ನಮ್ಮ ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟ ತಾಲೂಕಿನ ಅಧಿಕಾರಿಗಳು, ಸಂಬಂಧಪಟ್ಟ ಕ್ಷೇತ್ರದ ಅಧಿಕಾರಿಗಳು, ಸಂಬಂಧ ಪಿ ಡಿ ಒಗಳು ಕೂಡ ಎಲ್ಲರೂ ಕೂಡ ಇದಕ್ಕೆ
ಮತ್ತೆ ಇನ್ನೊಂದು ವಿಚಾರ ನಿಮ್ಮ ಹತ್ರ ಹೇಳಿ, ಅಲ್ಲ ಇನ್ನೊಂದು ವಿಚಾರ ನನಗೆ ಹೇಳಲಿಕ್ಕಿತ್ತು. ಏನು ಅಂತ ಹೇಳಿದ್ರೆ, ಈಗ ನೀವೇ ಹೇಳಿದ್ರಿ ಈಗ ವಲಸೆ ಬಂದಿರುವಂತ ಕಾರ್ಮಿಕರಾಗ್ಲಿ ಅಥವಾ ಹೀಗೆ ವಲಸೆ ಬಂದಂತ ವರ್ತಕರಾಗ್ಲಿ ಅಥವಾ ಇನ್ನಿತರ ಯಾರೇ ಆಗ್ಲಿ, ಅವ್ರೀಗ ಈಗ ಆಲ್ರೆಡಿ ಈಗ ವೋಟರ್ I D ಮತ್ತೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿದಾರೆ. ಆಗ ಹೇಗೆ ಸಾಧ್ಯ ಆಗುತ್ತೆ ಎರಡೆರಡು ಕಡೆ ವೋಟರ್ I D ಇರ್ಲಿಕ್ಕೆ ಸಾಧ್ಯತೆಗಳು ಉಂಟಾ ಹೇಗೆ? ಈ
ಇದೆ ಇದೆ ಸರ್. ನಾನು ಆ
ಅಥವಾ ಪೂರ್ತಿ ಇದು ಲಿಂಕ್ ಆಗಿದೆ ಅಂದ್ರೆ ಈಗ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್
ನಾನು ಸಾಧ್ಯತೆಗಳಿದೆ. ನಾವು ಇವಾಗ ಯಾರೋ ಪ್ರತಿಯೊಬ್ಬ ಒಬ್ಬರನ್ನ ಯಾರನ್ನೂ ಬೆರಳು ತೋರಿಸಿ ಹೇಳಕ್ ಆಗೋದಿಲ್ಲ, ಹೇಳಬಾರ್ದು. ಯಾಕಂದ್ರೆ ನಾವು ವೈಯಕ್ತಿಕವಾಗಿ ಯಾರನ್ನ ಇಲ್ಲಿಗೆ ಇಲ್ಲಿ ಟಾರ್ಗೆಟ್ ಮಾಡ್ತಾ ಇಲ್ಲ. ನನ್ನ ಒಂದು ಸಮೀಕ್ಷೆ, ನನ್ನ ವೈಯಕ್ತಿಕ ಸಮೀಕ್ಷೆ ನಾನು ಸಣ್ಣದಾಗಿ ಮಾಡಿದ್ದೀನಿ ಈ ವಿಷಯದಲ್ಲಿ. ಅದಕ್ಕೋಸ್ಕರನೇ ನಾನು ಇವಾಗ ನಿಮ್ಮ ಜೊತೆ ಸಂವಾದದಲ್ಲಿ ಕೂತ್ಕೊಂಡಿದ್ರೆ ಅದಕ್ಕೆ ಮುಖ್ಯ ಕಾರಣ ಇದು. ಕೆಲವೊಂದು ವರ್ತಕರು ವರ್ತಕರು ಅಂದ್ರೆ ಅಂಗಡಿ ಇಟ್ಕೊಂಡಿರುವವರು ಕೆಲವೊಬ್ರು ಹೊರ ಹೊರ ರಾಜ್ಯಗಳಿಂದ ಬಂದಿದ್ದಾರೆ. ಹಲವಾರು ವರ್ಷಗಳಿಂದ ಇಲ್ಲಿ ಅವರು ನೆಲೆಸಿಕೊಂಡು ಅವರ ಬಿಸ್ನೆಸ್ ಮಾಡ್ತಾ ಇದ್ದಾರೆ.
ನೆಲೆಸಿದ್ದಾರೆ.
ಅವರಿಗೆ ಮನೆಗೆ ಬೇಕಾಗಿರೋ ಎಲ್ಲ ಸಂಪಾದನೆಯನ್ನು ಚೆನ್ನಾಗಿ ಅವರ ಮಕ್ಕಳನ್ನ ಓದಿಸೋದು ಎಲ್ಲ ಆಗ್ಲಿ, ಬಟ್ ಅವ್ರ ಮಕ್ಕಳಲ್ಲಿ ಅವರ ಮನೆಯಲ್ಲಿ ನಮ್ಮ ಈ ರಾಜ್ಯದಲ್ಲಿ ಇಲ್ಲ, ಈ ಕೊಡಗು ಜಿಲ್ಲೆಯಲ್ಲ ಇಲ್ಲ, ಹೊರ ರಾಜ್ಯದಲ್ಲಿದ್ದಾರೆ ಅವರು. ಅವರ ಮನೆ, ಅವರ ಪರ್ಮನೆಂಟ್ ಅಡ್ರೆಸ್ ನೀವು ಯಾವ್ದಾದ್ರು ಕೇಳಿ, ಇಲ್ಲಿ ಅವರಿಗೆ ಅಂಗಡಿಯೊಂದು ಬಿಟ್ಟರೆ ಬೇರೆ ಯಾವ್ದು ಇಲ್ಲಿ ಸ್ವಂತವಾಗಿ ಏನಿಲ್ಲ. ಅಂಗಡಿಗಳು ಅಷ್ಟೊಂದು ವರ್ಷದಿಂದ ಚಲಾಯಿಸ್ಕೊಂಡು ಬರ್ತಾ ಇದ್ದಾರೆ, ಅಲ್ಲಿದ್ದಾರೆ. ಅವರ ಹತ್ರ ನಾನು ಕೇಳಿದಾಗ ಅವ್ರ ಹತ್ರ ವೋಟರ್ I D ಇದೆ, ಅವರಿಗೆ ಲೈಸೆನ್ಸ್ ಬೇಕು.
ಅಲ್ಲ, ವೋಟರ್ I D ಇದ್ರು ಕೂಡ ಅವ್ರು ಇಲ್ಲಿ ಮಾತ್ರ ತಾನೇ vote ಮಾಡೋದು, ಅಲ್ಲಿ ಹೇಗ್ ಮಾಡ್ತಾರೆ ಅಂತ ಹೇಳಿ ನಿಮ್ಗೆ ಅನಿಸ್ತಾ ಉಂಟು?
ಇವಾಗ ಸರ್, ಇವಾಗ ಇದರಲ್ಲಿ ಪ್ರಾಬ್ಲಮ್ ಬಂದಿರೋದು ಏನು ಗೊತ್ತಾ? ಒಂದೇ ದಿವಸ ಎರಡು ಕಡೆ vote. ಅವರು ಬದುಕ್ತಾ ಇರೋದೆಲ್ಲಿ? ಇತರೆ ರಾಜ್ಯದಲ್ಲಿ. ಅಲ್ಲಿನೂ ಓಟಿನ ಒಂದೇ ದಿವಸ, ನಮ್ಮ ಎಲ್ಲೂ vote ಅಲ್ಲ, ಕೇಳ ಅಲ್ಲ ಕೇಳಿ ಅಲ್ಲ ಕೇಳಿ
ಇಲ್ಲ ಇಲ್ಲ, ಆ ತರ ಆಗಿರೋದು ಕಡಿಮೆ ಅಲ್ಲ ಆ ತರ ಆಗಿರೋದು ಕಡಿಮೆ ಇದೆ. ಯಾಕಂದ್ರೆ ನೀವು ಅದೊಂದು ಹೇಳೋ ವಿಚಾರ ಕರೆಕ್ಟ್, ಒಂದೇ ದಿನದಲ್ಲಿ ಎರಡು ಕಡೆ vote ಆಗಿರೋದು ಕಲಿ ಉಂಟು.
ಹಾ
ಆದ್ರೆ ಅದು ಕೆಲವೊಂದು ಜಾಗಗಳಲ್ಲಿ ಮಾತ್ರ. ಆದ್ರೆ ನನಗೆ ಅಲ್ಲ ನಮಗೆ ಗೊತ್ತಿರೋ ಮಟ್ಟಿಗೆ ಈಗ ಲೋಕಸಭಾ ಚುನಾವಣೆಯಲ್ಲಿ ಏನ್ ಮಾಡಿದ್ದಾರೆ ಅಂತಂದ್ರೆ ಆಲ್ ಓವರ್ ಇಂಡಿಯಾದಲ್ಲಿ ಎರಡು ತಿಂಗಳ ಎರಡು ತಿಂಗಳ ಕಾಲ ಕಾಲ ಏನು ಚುನಾವಣೆ ನಡೆದಿದೆ. ಅದರಲ್ಲಿ ವಿವಿಧ ಹಂತಗಳಲ್ಲಿ ಅಂದ್ರೆ ಏಳರಿಂದ ಎಂಟು ಹಂತಗಳಲ್ಲಿ ಮತದಾನ ಆಗಿರೋದ್ರಿಂದ ಈಗ ಕರ್ನಾಟಕದಲ್ಲೇ ನೀವು ನೋಡಿ, ಈಗ ಹೊರ ರಾಜ್ಯಗಳಿಂದ ಬಂದ ವಲಸೆಗಾರರಾಗಿರ್ಲಿ ಅದ್ರ ಅವ್ರ ಬಗ್ಗೆ ಒಂದು ಕಡೆ ಇಟ್ಕೊಳ್ಳುವ.
ಹೌದು.
ಆದ್ರೆ ಕರ್ನಾಟಕದಲ್ಲಿ ಎರಡು ಸ್ಟೇಜ್ ಎಲೆಕ್ಷನ್ಸ್ ನಡೆದು ಉಂಟು. ಆಗ ಕರ್ನಾಟಕದ ಅರ್ಧ ಭಾಗ ಅದೇನು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಹದಿನಾಲ್ಕು ಲೋಕಸಭಾ ಕ್ಷೇತ್ರಕ್ಕೆ ಒಂದು ಹಂತದಲ್ಲಿ ನಡೆದಿದೆ, ಇನ್ನೊಂದು ಉಳಿದ ಹದಿನಾಲ್ಕು ಕ್ಷೇತ್ರಗಳಿಗೆ ಇನ್ನೊಂದು ದಿನ ನಡೆದಿದೆ. ಅದೇ ರೀತಿ ಈಗ ಕರ್ನಾಟಕದ ಅರ್ಧ ಏನು ಹದಿನಾಲ್ಕು ಲೋಕಸಭಾ ಕ್ಷೇತ್ರಕ್ಕೆ ಚುನಾವಣೆ ಆಗುತ್ತೆ, ಕೇರಳದಲ್ಲಿ ಇರುವ ಲೋಕಸಭಾ ಕ್ಷೇತ್ರಗಳಿಗೆ ಕೂಡ ಚುನಾವಣೆ ಆಗಿರೋದು ಉಂಟು. ಇದಲ್ಲದೆ ಕೆಲವೊಂದು ಈಗ ನಾರ್ತ್ ಇಂಡಿಯಾದಿಂದ ಬಂದವರು ಇರ್ತಾರೆ, ಅವರು ಆ ಇಲ್ಲಿ vote ಮುಗ್ದ ನಂತರ, ಯಾಕಂದ್ರೆ first stage second stage election ಅಲ್ಲೇ ಈ ಸೌತ್ ಇಂಡಿಯಾ ಪಾರ್ಟದ ಆಲ್ಮೋಸ್ಟ್ ರಾಜ್ಯಗಳನ್ನ ಅವ್ರು ಕವರ್ ಮಾಡಿದ್ದಾರೆ. ಆ election ಇಲ್ಲಿ vote ಮಾಡಿ ಇಲ್ಲಿಂದ ಮತ್ತೆ ಅವ್ರದ್ದು ನಾರ್ತ್ ಇಂಡಿಯಾದಲ್ಲಿ ಇಲ್ಲದ್ರೆ ಏನು ಈ ನಾರ್ತ್ ಅಂಡ್ ಈಸ್ಟರ್ನ್ ಸ್ಟೇಟ್ಸ್ ಏನಿದೆ, ಅದು ನೀವು ಆಗ್ಲೇ ಹೇಳಿದಾಗೆ ಪಶ್ಚಿಮ ಬಂಗಾಳ, ಅಸ್ಸಾಂ, ಆ ತರ ರಾಜ್ಯಗಳು, ಜಾರ್ಖಂಡ್ ಏನಿದೆ ಅಂತ ರಾಜ್ಯಗಳಿಗೆ ಹೋಗಿ ಅಲ್ಲಿ vote ಮಾಡಿರ್ಲಿಕ್ಕೆ ಚಾನ್ಸಸ್ ಇದೆಯಾ ಅಂತ ಹೇಳಿ.
ಹ್ಮ್ ಆತರ ಅಲ್ಲ, ಆತರ ಮಾಡಿದ್ರೆ ಓಟ್ನ ಮತದಾನದ ಸಂಖ್ಯೆ ಹೆಚ್ಚಾಗ್ಬೇಕಲ್ವಾ? ನಾವು ಇವಾಗ ನಮ್ಮ
ಅಲ್ಲ, ಈಗ ಈ ಈ ಈ ಭಾಗಗಳಲ್ಲಿ ಮಾಡಿ ಅಂದ್ರೆ ಇದು ಹೇಗೆ ಅಂತ ಹೇಳಿದ್ರೆ ಒಬ್ಬರೇ ಎರಡು ಕಡೆ vote ಮಾಡ್ದಂಗೆ ಆಗೋದಿಲ್ವಾ ಅಂತ ಹೇಳಿ ನಾನು ಕೇಳ್ತೀನಿ.
ಹೌದು, ಅಲ್ಲ ಒಬ್ಬರೇ ಸರ್, ನಾನು ಹೇಳ್ತಾ ಇರೋದು ಒಬ್ಬರೇ ಎರಡು ಕಡೆ ಮಾಡಿದ್ರು ಅದು ಅಧಿಕಾರಿಗಳ ತಪ್ಪು, ಅವ್ರು ಏನಕ್ಕೆ ಕೊಟ್ಟಿದ್ದಾರೆ. ಬಟ್ ಇವ್ರು ಎರಡು ಕಡೆ vote ಮಾಡಿದ್ರೆ ಅವ್ನು ನಿಜವಾದ ಪ್ರಜೆ, ಓಕೆ, ಅವ್ನು ಎರಡು ಕಡೆನೂ ಅವನು ತಮ್ಮ ಹಕ್ಕನ್ನು ಚಲಾಯಿಸಿದ್ದಾನೆ, is a very good person. ಅರ್ಥ ಆಯ್ತು ನಿಮಗೆ? ಅವನಿಗೆ ಎರಡು ಕಡೆನೂ ಅವನಿಗೆ ಮತದಾರ ಚೀಟಿ ಕೊಟ್ಟಿರೋದು ತಪ್ಪು
ಬಟ್ ಅದು ಅದು ಕರೆಕ್ಟ್. ಆದ್ರೆ ಈ ತರದ ವಿಚಾರಗಳು ಆಗ್ಬಾರ್ದು ಅಂತ ಹೇಳಿ ನಾನು ಹೇಳ್ತಿದ್ದೀನಿ. ಅದಕ್ಕೆ ಈಗ ನೋಡಿ, ಈಗ ಈ ವೋಟರ್ I D ಮತ್ತೆ ಆಧಾರ್ ಲಿಂಕ್ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಆ ಒಂದು ವ್ಯಕ್ತಿಗೆ, ಪರ್ಟಿಕ್ಯುಲರ್ ವ್ಯಕ್ತಿಗೆ ಲಿಂಕ್ ಆಗಿದೆ ಅಂತ ಹೇಳಿದ್ರೆ ಈಗ ನೂರಕ್ಕೆ ನೂರು ಪ್ರತಿಶತ ಆಗಿದೆ ಅಂತ ಹೇಳಿ ನಮ್ಗೆ ಖಂಡಿತವಾಗಿ ಹೇಳಲಿಕ್ಕೆ ಬರೋದಿಲ್ಲ.
ಅಲ್ಲ, ಅದಾಗ್ಬಾರ್ದು, ಖಂಡಿತವಾಗಿ ಆಗ್ಬಾರ್ದು. ಹಾ, ಇವಾಗ ಲಿಂಕ್ ಆಗಿದೆಯಲ್ಲ ಇಲ್ವಾ?
ಯಾಕಂದ್ರೆ ಹೇಳಿದ್ರೆ ಅಂಗನವಾಡಿ ಆಶಾ ಕಾರ್ಯಕರ್ತರಿಂದ ಹಿಡಿದು ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಇಂದ ಇದಕ್ಕೆ ಈಗ ಏನು ಒಂದು ಪ್ರಯತ್ನ ನಡೀತಾ ಇದೆ. ಅದರಲ್ಲಿ ಒಂದು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ನಡೆದಿರ್ಬೋದು. ಅಂತ ವಿಚಾರಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಈಗ ಒಬ್ರು ಆಧಾರ್ಗೆ ಆಧಾರ್ನ ಈ ವೋಟರ್ ಐಡಿಗೆ ಲಿಂಕ್ ಮಾಡಿದಾಗ ಅವನಿಗೆ ಆಲ್ ಓವರ್ ಇಂಡಿಯಾದಲ್ಲಿ ಒಂದು ಕಡೆ ಮಾತ್ರ vote ಇರುತ್ತೆ. ಯಾವ ರಾಜ್ಯದಲ್ಲಿ ಅವ್ನು ತೆಗೆದಿರ್ತಾನೆ ಅದು ಯಾವ್ದೋ ಒಂದು ವೋಟರ್ ಐಡಿ ಮಾತ್ರ ಅವನಿಗೆ ಸ್ಟ್ಯಾಂಡ್ ಆಗುತ್ತೆ, ಉಳಿದಿರೋದೆಲ್ಲ ಆಟೋಮೆಟಿಕಲಿ ಎಲೆಕ್ಟ್ರಲ್ ರೋಲ್ ಇಂದ ಡಿಲೀಟ್ ಆಗಿ ಹೋಗುತ್ತೆ.
ಹೌದು ಹೌದು.
ಸೊ ಅಂತದೊಂದು ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ನಡೆದಿರ್ಬೋದು. ಉಳಿದಂತ ಸೆವೆಂಟಿ ಪರ್ಸೆಂಟ್ ಮೆಂಬರ್ಸ್ ಈ ವೋಟರ್ ಐಡಿ ಜೊತೆ ಆಧಾರ್ ಕಾರ್ಡ್ ನ ಲಿಂಕ್ ಮಾಡ್ಲಿಲ್ಲ. ಸೊ ಇದ್ರ ಬಗ್ಗೆ ಇದು ಎಷ್ಟು ಬೇಗ ಮಾಡಿದ್ರೆ ಒಳ್ಳೇದು ಅಂತ ಹೇಳಿ ತಮ್ಗೆ ಅನಿಸ್ತಾ ಇದೆ?
ನನ್ಗನ್ಸ್ತಾ ಇದೆ ನೀವು ಹೇಳಿದ ರೀತಿನಲ್ಲಿ ಅಕಸ್ಮಾತ್ ಲಿಂಕ್ ಆಗಿ ಒಂದು ಕಡೆ ಅದು ಲಿಂಕ್ ಆದ ಮೇಲೆ ಎರಡನೆಯ ಮತದಾರ ಚೀಟಿ ತನ್ನಿಷ್ಟಕ್ಕೆ ತಾನೇ ಅದು ಡಿಲೀಟ್ ಆಗುವ ಒಂದು ಪದ್ಧತಿ ಇದೆ. ತುಂಬಾ ಇದು ಆದಷ್ಟು ಬೇಗ ಇತ್ತ ಕಡೆ ಆಯಾ ಅಧಿಕಾರಿಗಳು ಗಮನ ಹರಿಸಿ ಅದರ ಬಗ್ಗೆ ಒಂದು ಆಕ್ಷನ್ ತೆಗೋಬೇಕು. ಆಮೇಲೆ ಆ ನಮ್ಮ ಒಂದು ಸುಭದ್ರ ಆ ಚುನಾವಣೆಯ ಒಂದು ಪ್ರಕ್ರಿಯೆಗೆ ಇದು ಅವಕಾಶ ಮಾಡಿಕೊಡ್ಬೇಕು.
ಅಲ್ಲ, ಮತ್ತೆ ಇನ್ನೊಂದು ವಿಚಾರ ನಾನೇನು ಯೋಚನೆ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಈಗ ನೋಡಿ, ಆ ಪ್ರತಿ ವರ್ಷ ಕೂಡ ಹೊಸದಾಗಿರುವಂತ ಅಂದ್ರೆ ನ- ನವ ಮತದಾರರು, ಯುವ ಮತದಾರರು ಅಂತೇಳಿ ಏನ್ ಹೇಳ್ತಾರೆ ಅವ್ರು ಬರ್ತಿದ್ದಾರೆ.
ಈ ತರ
ಈಗ ಯುವ ಮತದಾರರು ಹೇಗೆ ಸೇರ್ಪಡೆ ಆಗ್ತಿದ್ದಾರೆ ಅಂತ ಹೇಳಿದ್ರೆ, ಈಗ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿದ ನಂತರ ಅವ್ರು ಅವ್ರದ್ದು ಬರ್ತ್ ಸರ್ಟಿಫಿಕೇಟ್, ಆಧಾರ್ ಕಾರ್ಡ್ ಮತ್ತೆ ಫೋಟೋ, ಇನ್ನು ಸ್ಕೂಲ್ ಸರ್ಟಿಫಿಕೇಟ್ಸ್ ಇದ್ರೆ ಈ ತರದನ್ನ ಕೊಟ್ಟಾಗ ಎಲೆಕ್ಟ್ರಾ election ಡಿಪಾರ್ಟ್ಮೆಂಟ್ ಇಂದ ಅವ್ರಿಗೆ ಏನು ವೋಟರ್ I D card ಕೊಡ್ತಿದ್ದಾರೆ. ನನ್ನ ಒಂದು ಡೌಟ್ ಏನಂತ ಹೇಳಿದ್ರೆ, ಈಗ ಆಲ್ರೆಡಿ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿದಂತ ಆಧಾರ್ ಕಾರ್ಡ್ ಅಲ್ಲಿ ಇರುವಂತ ಜನರು ಏನಿದ್ದಾರೆ, ಆಧಾರ್ ಕಾರ್ಡ್ ಇರುವವರಿಗೆ Aadhaar card date of birth ಪ್ರಕಾರ ಹದಿನೆಂಟು ವರ್ಷ ಕಂಪ್ಲೀಟ್ ಆದವರಿಗೆ ಆಟೋಮೆಟಿಕಲಿ ಅದೇ ಡಿಪಾರ್ಟ್ಮೆಂಟ್ ಇಂದಾನೆ ಡಾಟಾಗಳನ್ನ ಫೆಚ್ ಮಾಡಿ ಆ ವ್ಯಕ್ತಿದ ಅಡ್ರೆಸ್ ಏನಿದೆ ಆ ಅಡ್ರೆಸ್ಗೆ voter I D card direct ಆಗಿ ಹೋಗೋ ತರ ವ್ಯವಸ್ಥೆ ಮಾಡಿದ್ರೆ ಹೇಗಾಗುತ್ತೆ? ಸೊ ಅದು ಬೆನಿಫಿಟ್ ಆಗೋದಿಲ್ವಾ? ಯಾಕೆ ಈ ತರದನ್ನೆಲ್ಲ ಸರ್ಕಸ್ ಮಾಡ್ಬೇಕು ಅಂತ ಹೇಳಿ.
ಹೌದು, ಅಲ್ಲ ಇಂಥದ್ದು ಇವಾಗ ನಾನೊಂದು ವಿಷಯ ಹೇಳ್ತೀನಿ ನೋಡಿ ನಿಮಗೆ, ಅಷ್ಟು ಸುಲಭವಾದ ಒಂದು ಪ್ರಕ್ರಿಯೆ ಅಲ್ಲ. ಯಾಕೆಂದ್ರೆ ನಾನಿವಾಗ ಇತ್ತೀಚೆಗೆ ನನ್ನ ನನ್ನ ಸಂಸ್ಥೆಯಲ್ಲಿ ನಮಗೆ S M O sewing machine operator ಅಂತ ಟ್ರೈನಿಂಗ್ ಸೆಂಟರ್ ಇದೆ ನಮ್ಮದು, ಕರ್ನಾಟಕ ಸರ್ಕಾರದ ಕಡೆಯಿಂದನೂ ಮತ್ತು ಸ ಕೇಂದ್ರ ಸರ್ಕಾರದ ಕಡೆಯಿಂದ ಸಮರ್ಥ್ ಅಂತ ಟ್ರೈನಿಂಗ್ ಸೆಂಟರ್. ಅಲ್ಲಿ ನಾನು ಎಲ್ಲರ ರೆಕಾರ್ಡ್ಗಳನ್ನ ಪರಿಶೀಲನೆ ಮಾಡ್ತಾ ಇದ್ದೀನಿ. ಒಂದೇ ಅಭ್ಯರ್ಥಿಯಲ್ಲಿ ಇರುವಂಥ ಇದು ಆಧಾರ್ ಕಾರ್ಡು, ಮನೆಯ ರೇಷನ್ ಕಾರ್ಡು, ಆಮೇಲೆ ವೋಟರ್ I D card, ಇದರಲ್ಲಿ ಪ್ರತಿಯೊಂದರಲ್ಲೂ ಹೆಸರನ್ನ ಒಂದೋ ಅವರು ಮೊದಲಿಗೆ ಇನ್ಶಿಯಲ್ ಹಾಕೊಳ್ತಾರೆ, ಇನ್ನೊಂದರಲ್ಲಿ ಆಮೇಲೆ ಹಾಕೊಳ್ತಾರೆ. ಆಮೇಲೆ ಡೇಟ್ ಆಫ್ ಬರ್ತ್ ಆಧಾರ್ಗೂ ಮತ್ತೆ ಶಾಲಾ ಸರ್ಟಿಫಿಕೇಟ್ಗೂ ಸಂಬಂಧವೇ ಇಲ್ಲ. ಈ ರೀತಿ ಎಲ್ಲ ಅಂದ್ರೆ ಆ ಎಲ್ಲ ಕಡೆನೂ ಆಮೇಲೆ ಮತ್ತೆ ವಿಳಾಸ, ವಿಳಾಸದಲ್ಲೂ ವ್ಯತ್ಯಾಸ.
ತಪ್ಪುಗಳಿದಾವೆ.
ಇದು ಫಸ್ಟ್ ಸರಿ ಹೋಗ್ಬೇಕು. ಇದು ಸರಿ ಹೋಗ್ಬೇಕಾದ್ರೆ ನಮ್ಮ ಬೂತ್ ಲೆವೆಲಲ್ಲಿ, ಅಂದ್ರೆ ಪಿ ಡಿ ಒ ಲೆವೆಲಲ್ಲಿ, ಗ್ರಾಮದ ಲೆಕ್ಕಿಗರಿಂದ ಅಲ್ಲಿಂದ ಅಕೌಂಟೆಂಟ್ಸು, ಆಯಾ ಗ್ರಾಮದ ಅಕೌಂಟೆಂಟ್ಸು ಅವರಿಗೆ ಅದು ತುಂಬಾ ಸುಲಭ. ಯಾಕೆಂದ್ರೆ ಒಂದು ಸಣ್ಣ ಒಂದು ಗ್ರಾಮದಲ್ಲಿ ಜಾಸ್ತಿ ಜಾಸ್ತಿ ಅಂದ್ರೆ ಒಂದು ಎರಡು ಸಾವಿರ ಮೂರು ಸಾವಿರ ಫ್ಯಾಮಿಲಿ ಇರ್ಬೋದು. ಆ ಫ್ಯಾಮಿಲಿ ಅವ್ರನ್ನ ಅವ್ರು ಕರೆದುಬಿಟ್ಟು ಕೂರಿಸ್ಕೊಂಡು ನಿಮ್ಮ ಇದೆಲ್ಲ ಸರಿ ಮಾಡ್ಕೊಳ್ಳಿ ಅಂತ ಒಂದು ದಿವಸ ಸರಿ ಮಾಡಿಸೋದಾನೆ. ಅಥವಾ ಆಗಿಲ್ಲ ಅಂತಂದ್ರೆ ಕಾರ್ಯಕರ್ತರನ್ನು ಅವರ ಮನೆಗೇನೆ ಕಳಿಸಿ. ಯಾಕಂದ್ರೆ ಅವರು ಪ್ರತಿಯೊಂದು ವಿಷಯಕ್ಕೂ ಓಡೋಡಿ ಓಡೋಡಿ ಪ್ರತಿ ದಿವಸ ಆ ಪಟ್ಟಣಕ್ಕೆ ಬಂದ್ ಬರ್ತಾ ಇದ್ರೆ ಅವ್ರಿಗೆ ಖರ್ಚು ಕೆಲಸ ಮಾಡೋಕ್ಕಾಗೋದಿಲ್ಲ. ಅದೆಲ್ಲ ಅರ್ಥ ಇದನ್ನ ಮಾಡ್ಕೊಂಡು ಇದು ಹೌದು, ನೀವು ಹೇಳ್ದಂಗೆ ಇದು ಮಾಡ್ಕೊಂಡು ಇದನ್ನ ಸುಧಾರಣೆ ಮಾಡೋದು ತುಂಬಾ ಅನಿವಾರ್ಯ ಅಂತ ನಾನು ಹೇಳ್ತಾ ಇದ್ದೀನಿ.
ಅಲ್ಲ, ಈ ತರ ಆ-
ಒಂದು ಅವರಿಗೆ ಬರುವಂತ ಇವಾಗ ಸರ್ಕಾರದ
ಅಲ್ಲ, ನೀವು ಗ್ರಾಮ ಲೆಕ್ಕಾಧಿಕಾರಿಗಳದ್ದು ಏನು ವಿಚಾರಗಳು ಹೇಳಿದ್ರೆ ಅದು ಓಕೆ, ನಾನು ಒಪ್ಕೊಂಡೆ. ಆದ್ರೆ ಗೌರ್ಮೆಂಟ್ ಈಗ ರೀಸೆಂಟ್ ಆಗಿ ತೆಗೆದಂತ ಒಂದು ಇನಿಷಿಯೇಟಿವ್ ಏನು ಅಂತ ಹೇಳಿದ್ರೆ, ಈಗ ನೋಡಿ ration card B P L card ಇರೋರಿಗೆ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಆ ಬಿ ಪಿ ಎಲ್ ಕಾರ್ಡ್ ಅಲ್ಲಿ ಏನು ಮನೆಯ ಸದಸ್ಯರಿದ್ದಾರೆ ಅವರೆಲ್ಲರೂ ಆಧಾರ್ ಕಾರ್ಡ್ ನ ಆ ಬಿ ಪಿ ಎಲ್ ಕಾರ್ಡ್ಗೆ ಲಿಂಕ್ ಮಾಡಿದ್ರೆ ಮಾತ್ರ ಈಗ ಮೂರು ಕೆಜಿ ಅಕ್ಕಿನೋ ಅಲ್ಲದ್ರೆ ಐದು ಕೆಜಿ ಅಕ್ಕಿ ಏನ್ ಕೊಡ್ತಿದ್ದಾರೆ ಪಡಿತರದಲ್ಲಿ, ಅದೆಲ್ಲರದು ಈ ರೇಷನ್ ಕಾರ್ಡಿಗೆ ಈಗ ಐದ್ ಜನ ಇದ್ರೆ ಐದ್ ಜನರದ್ದು ಆಧಾರ್ ನಂಬರ್ ಅದಕ್ಕೆ ಸೀಡ್ ಆಗಿರ್ಬೇಕು, ಅಂದ್ರೆ ಅದನ್ನ ಸೇರ್ಪಡೆ ಮಾಡಿರ್ಬೇಕು.
ಹೌದು ಹೌದು.
ಅದಿಲ್ಲ ಅಂತ ಹೇಳಿದ್ರೆ ಈಗ ಮೂರು ಜನರಿಗೆ ಆಧಾರ್ ನಂಬರ್ ಸೀಡ್ ಆಗಿದೆ, ಎರಡು ಜನರಿಗೆ ಸೀಡ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಗೌರ್ಮೆಂಟ್ ಅವರೇ ಮೂರು ಜನರಿಗಿರೋ ಅಕ್ಕಿ ಮಾತ್ರ ಹದಿನೈದು ಕೆಜಿ ಏನು ಅಕ್ಕಿ ಉಂಟು ಅದನ್ನ ಮಾತ್ರ ಕೊಡ್ತಾ ಉಂಟು. ಸೊ ಗೌರ್ಮೆಂಟ್ ಗೆ ಏನು ಖರ್ಚುಗಳು ಅಂತ ಹೇಳಿ ಒಂದು ಬರ್ತಾ ಉಂಟು, ಅದು ಆ ವಿಚಾರಗಳಲ್ಲಿ ಇದನ್ನ ತುಂಬಾ ಪ್ರಾಂಪ್ಟ್ ಆಗಿ ಅವ್ರು ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ. ಈ ತರದಂತ ಅಂದ್ರೆ ಈ ಸೋಷಿಯಲ್ ರೆಸ್ಪಾನ್ಸಿಬಿಲಿಟೀಸ್ ಏನ್ ಬರ್ಬೇಕು ಜನರ ಕಡೆಯಿಂದ ಅಥವಾ ಪ್ರಜೆಗಳ ಕಡೆಯಿಂದ ಬರ್ಬೇಕು, ಅದಕ್ಕೆ ಯಾಕೆ ಇವರು ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ.
ಆ ಯಾಕೆ ಮಾಡ್ತಾ ಅದರಲ್ಲಿ ಹಲವಾರು ಕಾರಣಗಳಿದೆ. ಒಂದು, ಇವಾಗ ಸರ್ಕಾರಿ ಆಫೀಸ್, ನಾನು ಇವಾಗ ಗ್ರಾಮ ಲೆಕ್ಕಿಗರು ಹೋಗ್ಬೇಕು ಅಂತ ಹೇಳಿದೆ, ಅಥವಾ ಪಿ ಡಿ ಒ ಅವರ ಕಡೆಯಿಂದ ಪ್ರೆಷರ್ ಇರ್ಬೇಕು ಅಂತ ಅಂದ್ರೆ, ಇವ್ರು ಹೋಗುವಾಗ ಅವ್ರ ಮನೆಗಳಲ್ಲಿ ಇರೋದಿಲ್ಲ. ಕೆಲವೊಬ್ರು ಬೇಕು ಬೇಕು ಅಂತಾನೆ ಮಾಡಿಸಲ್ಲ. ಕೆಲವೊಬ್ರು ನಾನು ಒಂದ್ ಕಡೆ ಒಂದೆರಡು ಕಡೆ ನಾನು ಗಮನ ಹರಿಸಿದ್ದೀನಿ, ಅವರಿಗೆ ಎಲ್ಲ ಅಲ್ಲಿರುವ ಒಂದು ಲೈನ್ ಮನೆಯಲ್ಲಿ ಒಂದು ಇಪ್ಪತ್ತು ವರ್ಕರ್ಸ್ ಇರ್ತಾರೆ. ಆ ಮಾಲೀಕ ಅವರಿಗೆಲ್ಲ ಇದನ್ನು ಮಾಡಿಸ್ಕೊಟ್ರೆ ಅವರಿಗೆ ಎಲ್ಲ ಫೆಸಿಲಿಟಿ ಸರ್ಕಾರದಿಂದ ಸಿಕ್ಕಿದಾಗ ಮತ್ತೆ ಅವ್ರು ಅಲ್ಲಿ ಕೆಲಸಕ್ಕೆ ನಿಲ್ಲೋದಿಲ್ಲ, ಅವ್ರು ಓಡೋಗ್ತಾರೆ. ಅಂತ ಸಂದರ್ಭಗಳು ಕೂಡ ನಾನು ಒಂದೆರಡು ಕಡೆ ಗಮನ ಹರಿಸಿದ್ದೀನಿ. ಇವಾಗ ಯಾರು ಏನು ಅಂತ ಕೇಳಕ್ ಬರಬೇಡಿ ದಯವಿಟ್ಟು. ಆ, ನಮ್ಮ ಮೀಡಿಯಾದವ್ರು ಬಂದು ಕೇಳಿ ನೀವು ಹಂಗೆ ಹೇಳಿದ್ರಿ, ಯಾವ ಆಧಾರದ ಮೇಲೆ ಹೇಳಿದ್ರಿ ಅಂತ ದಯವಿಟ್ಟು ಕೇಳಕ್ ಬೇಡಿ. ನಾನು ಯಾರು ಯಾರು ವೈಯಕ್ತಿಕವಾಗಿ ಹೇಳ್ತಾರೆ, ಈ ತರ ಕಾರಣಗಳಿದೆ. ಅಧಿಕಾರಿಗಳು ಕಂಡಿಡಿಲಿ ಸರ್. ಈ ತರ ನಾನ್ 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 ಹೆಂಗೆ ನೋಡಿದ್ದೀನೋ, ನಾನ್ ನೋಡಿ ಇವಾಗ ನನ್ನ ಮಿತ್ರರ ಆ ತೋಟಗಳಲ್ಲೂ ಆತರ ಇದ್ದಿರ್ಬೋದೇನೋ. ನಾನು ಯಾರಿಗೂ ತೋರ್ಸ್ಕೊಡಕ್ಕಾಗೋದಿಲ್ಲ, ಯಾಕಂದ್ರೆ ನನಗೆ ಅದಕ್ಕೆ ಅದಕ್ಕೆ ಇರುವಂತ ಅಧಿಕಾರ ಇಲ್ಲ. ಬಟ್ ಆ ತರ ಸಂಭವಗಳು ಆಗ್ತಾ ಇದೆ. ಅಧಿಕಾರಿಗಳು ಹಲವಾರು ಘೋಷಣೆಗಳು ಮಾಡ್ತಾರೆ ಕಚೇರಿಯಿಂದ, ಇಂಥ ಇಂಥ ದಿವಸದಲ್ಲಿ ಗ್ರಾಮ ಸಭೆ ಇದೆ, ಗ್ರಾಮ ಸಭೆಯಲ್ಲಿ ಇಂತೆಂಥ ಕಾರ್ಯಗಳನ್ನು ನಡ್ಸ್ಕೊಡ್ಲಾಗತ್ತೆ, ನೀವು ಗ್ರಾಮದಲ್ಲಿರುವ ಪ್ರತಿಯೊಬ್ಬರು ಬಂದು ಹಾಜರಾಗಬೇಕು ಅಂತ ಹೇಳ್ತಾರೆ. ನೀವು ಗ್ರಾಮ ಸಭೆಗಳಲ್ಲಿ ನೂರು ಪ್ರತಿಶತ ಅಲ್ಲಿ ಹಾಜರಾಗಿದ್ದೆ ಎಲ್ಲಾದ್ರೂ ನೋಡಿದೀರಾ ನೀವು? ಇಪ್ಪತ್ತು ಪರ್ಸೆಂಟ್ ಕೂಡ ಅಲ್ಲಿ ಜನಗಳು ಹಾಜರಾಗಿರೋದಿಲ್ಲ. ಸೊ ಅಂಥದನ್ನ ತಪ್ಪಿಸ್ಬೇಕು. ಇವಾಗ ನಾವು ಎಷ್ಟೊತ್ತು ಮಾತಾಡಿದ್ವಿ, ಹಲವಾರು ಕಾರಣಗಳಿದೆ. ಮತ ಚಲಾಯಿಸಲಿಕ್ಕೆ ಜನಗಳು ಬಂದಿಲ್ಲ, ಅದಕ್ಕೆ ಹಲ ಹಲವಾರು ಕಾರಣಗಳು. ಒಂದು, ಅವರ ಎಲ್ಲ ರೆಕಾರ್ಡ್ಗಳು ಸಮಾನಾಂತರವಾಗಿಲ್ಲ. ಆ ಇನ್ನೊಂದು, ಒಂದು ವೇಳೆ ನನಗೆ ಅನಿಸ್ತಾ ಇದೆ, ಒನ್ ನೇಷನ್ ಒನ್ election, ಮತ ಚಲಾವಣೆಯ ದಿವಸ ಒಂದೇ ಇರಬೇಕು ದೇಶದಾದ್ಯಂತ ಅನ್ನೋ ಒಂದು ಆ ಪದ್ಧತಿನ ಇತ್ತೀಚೆಗೆ ಆ ಜಾರಿಗೆ ಮಾಡಬೇಕು ಅನ್ನೋದನ್ನ ಒಂದು ಕೇಳಿಪಟ್ಟೆ. ಯಾವ ಪಕ್ಷದಿಂದಲೇ ಏನೋ ಒಟ್ಟಿನಲ್ಲಿ ಸರ್ಕಾರದ ಕಡೆಯಿಂದ ಆ, ಈ ತರ ಮಾತುಗಳು ಆಡೋದು ಕೇಳಿದೆ. ಒಂದು ನೇಷನ್ ಅಲ್ಲಿ ಒಂದು ಮತ ಇದು ಆದ್ರೆ ಬಹುಶಃ
ಅಂದ್ರೆ ಇದು ಇದು ಕಾರ್ಯಸಾಧ್ಯವಾಗ್ತದೆ ಅಂತ ಹೇಳಿ ನಿಮ್ಗೆ ಅನ್ಸ್ತಾ ಇದೆಯಾ?
ಸಾಧ್ಯವಾಗಲಿಕ್ಕೆ ಸ್ವಲ್ಪ ಕಷ್ಟವಾಗುತ್ತೆ. ಯಾಕೆ ಅಂತಂದ್ರೆ ಅದಕ್ಕೆ ಕಾರಣಗಳಿದೆ. ಆ ಅದು ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದ್ರೆ ಇವಾಗ ಕರ್ನಾಟಕದಲ್ಲಿ ವಿಧಾನಸಭೆ election ಆಗಿ ಎಷ್ಟು ವರ್ಷ ಆಯ್ತು? ಎರಡೇ ವರ್ಷ ಆಯ್ತು, ಎರಡನೇ ವರ್ಷ ರನ್ನಿಂಗು.
ಎರಡನೇ ವರ್ಷ ರನ್ನಿಂಗ್ ಈಗ
ಕೇರಳದಲ್ಲಿ ಆಗಿ ಮೂರನೇ ವರ್ಷ ರನ್ ಮೂರನೇ ವರ್ಷ ದಾಟಿತು. ತಮಿಳುನಾಡಿನಲ್ಲಿ ಎರಡು ವರ್ಷ, ಮೂರು ವರ್ಷ, ಎರಡು ವರ್ಷ, ಹೀಗೆ ಪ್ರತಿ ರಾಜ್ಯಗಳಲ್ಲೂ ಪ್ರತಿ ರಾಜ್ಯಗಳಲ್ಲೂ ಅವರದ್ದು ಬೇರೆ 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 ತಾರೀಖುಗಳಿದೆ.
ಮೂರು ವರ್ಷ ಮೂರು ವರ್ಷಗಳಿಂದ ಒಂದೆರಡು
ಇದನ್ನೆಲ್ಲ ಒಂದೇ ಮಾಡ್ಬೇಕಂದ್ರೆ, ಫಾರ್ ಎಕ್ಸಾಂಪಲ್ ಇವಾಗ ಇವು ನ್ಯಾಷನಲ್ ಎಲ್ಲಾ ಕಡೆ ಒಂದೇ ದಿವಸ ವಿಧಾನಸಭೆ election ಆಗ್ಬೇಕಂದ್ರೆ ಕರ್ನಾಟಕದಲ್ಲಿ ಒಂದೋ ಅವರು ಅ- ಅಲ್ಲಿನ ಆ, ಮುಖ್ಯಮಂತ್ರಿಗಳು ಒಂದು ಎರಡು ವರ್ಷ ಮೊದಲೇ ರಾಜೀನಾಮೆ ಕೊಡ್ಬೇಕಾಗತ್ತೆ. ಅವರಿಗೆ ಎರಡು ವರ್ಷ ಕಳೆದೋಯ್ತು. ಕೇರಳದಲ್ಲಿ ಒಂದು ವರ್ಷ ಕಳೆದೋಯ್ತು.
ಅಲ್ಲಲ್ಲ, ಇದು ಇದು ಇದ್- ಅಲ್ಲಲ್ಲ ಈ ಇದು ಈಗ ನೀವು ಹೇಳ್ತಿರುವಂತ ವಿಚಾರಗಳು ಏನು ಅಂತ ಹೇಳಿದ್ರೆ, election ನಡೆದ ನಂತರ ಅಂದ್ರೆ ನೆಕ್ಸ್ಟ್ ಈಗ ಒಂದೇ ಸಿಂಗಲ್ ಶಾಟ್ ಅಲ್ಲಿ ಎಂಟೈರ್ ನೇಷನ್ election ನಡೆಸಬೇಕಾದ್ರೆ ಈ ತರದೆಲ್ಲ ಮಾಡ್ಬೋದು.
ಈ ಒಂದು ಸಮಸ್ಯೆ ಹ್ಮ್
ಈಗ ಕೆಲವೊಬ್ರು ರಾಜೀನಾಮೆ ಕೊಟ್ಟು ಎರಡು ತಿಂಗಳ, ಮೂರು ತಿಂಗಳ, ಒಂದು ವರ್ಷದ ಆ, ಅವ್ರದ್ದು ಆ, ಏನು ಆ, ಪ್ರಸ್ತುತ ಸರ್ಕಾರನ ವಿಸರ್ಜಿಸಿ ಅವರು election ಹೋಗ್ಬೋದು. ಓಕೆ, ಅದು ಒಂದ್ ಕಡೆ ಇರ್ಲಿ. ಈಗ ನೀವು ಹೇಳಿದಂಗೆ ಒಂದೇ ಈಗ ಒಂದ್ ನೇಷನ್ ಒಂದ್ election ಅಂತ ಹೇಳಿ ಕಾನ್ಸೆಪ್ಟ್ ಬಂದು ಒಂದು ಫಸ್ಟ್ election ಆಯ್ತು. ಪೂರ್ತಿ ಭಾರತ ದೇಶದಲ್ಲಿ election ಆಗಿದ ನಂತರ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ರಿಸಲ್ಟ್ ಬಂತು. ಈಗ ಆ, ಈಗ ಲೋಕಸಭಾ ಚುನಾವಣೆಯಲ್ಲಿ ನೀವು ನೋಡಿದ್ರೆ ಏನಾಯ್ತು ಅಂತ ಹೇಳಿದ್ರೆ, ನಾನೂರಕ್ಕಿಂತ ಹೆಚ್ಚಿನ ಸೀಟ್ಗಳನ್ನ ತಾವು ಪಡೆಯುತ್ತೇವೆ ಅಂತ ಹೇಳಿ ಹೇಳಿದಂತ ಬಿಜೆಪಿ ಪಕ್ಷದವರಿಗೆ ಕಡೆಗೆ ಅವರಿಗೆ ಸಿಕ್ಕಿದೆ ಇನ್ನೂರ ತೊಂಬತ್ತರಿಂದ ಇನ್ ಮುನ್ನೂರು ಸೀಟುಗಳೊಳಗೆ ಮಾತ್ರ ಸಿಕ್ಕಿರೋದಷ್ಟೇ.
ಹೌದು. ಹೌದು.
ಅದೇ ರೀತಿ ಈಗ ವಿಧಾನಸಭಾ ಚುನಾವಣೆ ನಡೆಯುತ್ತಿಗೆ ಅಲ್ಲಿ ಏನಾದ್ರೂ ಸಮ್ಮಿಶ್ರ ಸರ್ಕಾರ ಅಥವಾ ಆ, ಸರಳ ಬಹುಮತ ಬಂದು ಗೆದ್ದಂತ ಸರ್ಕಾರಗಳು ಬಂದ್ಬಿಟ್ರೆ ಆಗ ಏನಾಗ್ತದೆ, ಗವರ್ಮೆಂಟ್ ಫಾರ್ಮ್ ಮಾಡ್ಲಿಕ್ಕೆ ಆಗಲ್ಲ.
ಹೌದು.
ಅನ್ಫಾರ್ಚುನೇಟ್ಲಿ ಗವರ್ಮೆಂಟ್ ಫಾರ್ಮ್ ಮಾಡಿದ್ರು ಕೂಡ ನಾಳೆ ಯಾರ್ದೋ ಒಳಜಗಳಕ್ಕೆ ಮೂರನೇ ವರ್ಷದಲ್ಲೇ ಸರ್ಕಾರ ಪತನ ಆದ್ರೆ ಆಗ ಅಲ್ಲಿ election ನಡೆಸ್ಬೇಕಲ್ಲ, ಆವಾಗ ಹೇಗೆ ಇದು ನಿಮಗೆ ಕಾ-
ಹೌದು. ಆ ಇಲ್ಲ, ಆತ ಆ ಅಂತ ಸಂದರ್ಭಗಳಲ್ಲಿ ಇವಾಗ ಅ- ಅದೊಂದು ಪ್ರಶ್ನೆ ನೀವು ಅದೊಂದು ಕೇಳಿದ್ರಿ, ಅದ್ರ ಜೊತೆ ಹಿಂಗೂ ಸಾಧ್ಯತೆ ಇದೆ. ಗೆದ್ದು ಬಂದವರು ಮೂರ್ನಾಲ್ಕು ತಿಂಗಳಲ್ಲೇ ಮರಣ ಹೊಂದಿ ಪುನಃ ಅಲ್ಲಿ ಮ- ಮತ್ತೆ ಮರುಚುನಾವಣೆ ಆಗುವಂತಹ ಸಂದರ್ಭಗಳು ಬರ್ತದೆ. ಇಂಥ ಸಂದರ್ಭಗಳಲ್ಲಿ ಏನ್ ಮಾಡ್ಬೇಕು, ಆಯಾ ರಾಜ್ಯಗಳು ಇವಾಗ ಎ- ಉಪಚುನಾವಣೆಗಳನ್ನ ಮಾಡುವಂತ ಸಂ- ಸಂಭವನೇ ಇರಬಾರ್ದು.
ಅಂದ್ರೆ ಅಲ್ಲ, ಉಪಚುನಾವಣೆಗಳು ಅಂತ ಹೇಳಿದ್ರೆ ಕೇವಲ ಒ- ಅಲ್ಲಲ್ಲ ಈಗ.
ಉಪ ಇವಾಗ ಯಾರಾದ್ರು ಫಾರ್ ಎಕ್ಸಾಂಪಲ್ ಇವಾಗ ಯಾವ್ದಾದ್ರು ಒಂದು ರಾಜ್ಯದ ಮುಖ್ಯಮಂತ್ರಿ ತೀರೋದ್ರೆ ಅವರಿಗೆ ಬದಲಾಗಿರುವಂತ ಉಪಮುಖ್ಯಮಂತ್ರಿ ಅವರನ್ನ ಸ್ಥಾನದಲ್ಲಿ ಕೂರಿಸ್ಬೇಕು, ಅಥವಾ ಅಲ್ಲಿ ಆ ಅಲ್ಲಿ ಸರ್ಕಾರದ ಒಂದು ಯೋಗವನ್ನು ಕರ್ಕೊಂಡು ಆಯೋಗ ಉಂಟು ಮಾಡಿ ಇಮಿಡಿಯೇಟ್ ಆಗಿ ಅಲ್ಲಿ ಬೇರೆ ಒಬ್ಬರನ್ನ ಕೂರಿಸ್ಬೇಕೇ ಬರ ವಿನಃ ಪುನಃ election ಗೆ ಅಂತ ಅನ್ನೋ ಒಂದು ಇದು ತರಬಾರ್ದು.